Good morning Shwetu.
Very good morning. ಇವತ್ತಿನ ವ್ಲಾಗ್ ಅನ್ನ ಈಗ ಸ್ಟಾರ್ಟ್ ಮಾಡತ್ತೀನಿ. ನಮ್ಮ ಸ್ಪರ್ಶಾಗ ಸ್ಕೂಲಿಗೆ ಬಿಡಾಕ್ ಹೊಂಟೇನಿ. ಇವತ್ತ ಅವ್ರ ಸ್ಕೂಲ್ ಒಳಗ ರಕ್ಷಾಬಂಧನ್ ಸೆಲೆಬ್ರೇಟ್ ಮಾಡತ್ತಾರ.
ಹಾ, ಇವತ್ತು ರಕ್ಷಾಬಂಧನ ಐತನು.
ರಕ್ಷಾಬಂಧನ್ ಐತಿನೂ ಸಹಿತ. ನಡ್ರಿ ಹೆಂಗಿತ್ತಂದ್ರ ಇವತ್ತಿನ ಡೇ ಒಳಗ ಏನೇನೆಲ್ಲ ಆಕೈತಿ ನೋಡೋಣ ಅಂತ.
ನಡ್ರಿಪ್ಪ, ಇವತ್ತ ಯಾರೋ ಸ್ಪೆಷಲ್ ಗೆಸ್ಟ್ ಬರತ್ತಾರ. ತಮ್ನೇಲ್ ನೋಡಿ ಗೊತ್ತಾಗಿರ್ಬೇಕು ಆಲ್ರೆಡಿ. ಸೊ ಬಡ ಬಡ ಯಾರೇನೋ ಬಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಡ್ರಿ, ಹಂಗಿತ್ತಂದ್ರೆ ಏನೇನ್ ಆಕೈತಿ ನೋಡೋಣ ಅಂತ.
ನಡ್ರಿ.
Hi, welcome back to my YouTube channel Belagavi Chitte.
ನೋಡ್ರಿ, ಇಲ್ಲೇ ನರ್ಸರಿ ಇತ್ತ ನಮ್ಮ ಸ್ಪರ್ಶಾನ್ ಸ್ಕೂಲ್ ಬಾಜುಕ. ತಗೊಳತ್ತೇವಿ ಗಿಡ. ಎಷ್ಟ್ ಚಂದ ಬಂದಾವ. 4 ಗಿಡ ಸೆಲೆಕ್ಟ್ ಮಾಡ್ಕೊಂಡೇವಿ. ಇದೆರಡು, ಆಮೇಲೆ ರೋಸದ್ದು ಎರಡು, ಬಟನ್ ಗುಲಾಬಿದು ರೆಡ್ ಒಂದ, ವೈಟ್ ಒಂದ.
ಅಪ್ಪಿ, ಇನ್ನೊಂದ್ ಎರಡು ಗಿಡ ತಗೋಣ ಅಂತ ಅದ್ರ.
ಯಾಕ ಬೇಡ?
ಮತ್ತ ಹಚ್ಚಕ್ ಆಗಂಗಿಲ್ಲ ಈಗ, ಮಳೆಗಾಲ ಸೀಸನ್, ಅದಕ್ಕೆ ಏನು.
ನೋಡ್ರಿ ಯಾವ ತಗೊಂಡ್.
ಅವ್ ತಗೊಂಡಿಲ್ಲ, ಗೋಲ್ಡನ್ ತಗೋನೇನಂತಂತು.
ಯಾವ ಗೋಲ್ಡನ್? ಗೋಲ್ಡನ್ ಟ್ರೀ ಅವು ಸುಮ್ಮ ಮತ್ತೆ ದೊಡ್ಡ ಆಗಂಗಿಲ್ಲವ.
ಹಾ, ಅಕ್ಕವಲ್ಲ ಗೋಲ್ಡ್
ಅಲ್ಲ, ಒಳಗ್ ಹಚ್ಚಿದ್ರೆ ಪಾಟ್ ಒಳಗ.
ಅಕ್ಕವಲ್ಲ, ಚಂದ ಅಂತ ಗೋಲ್ಡನ್. ಏನ್ರಿ ಶ್ವೇತಾ ಮೇಡಮ್, ಎಷ್ಟ್ ಗಿಡ ತಗೊಂಡ್ರಿ?
6 ಗಿಡ.
ನೋಡ್ರಿ, 2, 4, 6 ಗಿಡ ತಗೊಂಡ್ರಿ ನಮ್ ಶ್ವೇತಾ ಅವ್ರಿಗೆ.
ಅಲ್ಲ, ಇದೊಂದು ಅದು ಇನ್ನೊಂದ್ ಬೇರೆ ಐತಲ್ಲ ಅಂತ ತಗೊಳ್ಳೋಣ.
ಬೇಡ ಬೇಡ, ಜೋಡಿ ಜೋಡಿ ತಗೋ, ಬೇರೆ ಬೇರೆ ಮಾಡ್ಬೇಡ.
ನೋಡ್ರಿ ಇಲ್ಲಿ ರಕ್ಷಾಬಂಧನ.
ವಜ್ಜೆ ಐತಿ, ಮುಂದಕ್ಕರ ಬಾ ಅಂದ್ರೆ ಬರ್ಲಿಲ್ಲ.
ಏನ್ ವಜ್ಜೆ ಐತ್ರಿ? ಬ್ಯಾಗ್ ವಜ್ಜೆ ಐತಿ? ಅಷ್ಟ್ ವಜ್ಜೆ ಏನ್ ತಗೊಂಬಂದ್ರಿ ಬ್ಯಾಗ್ನ್ಯಾಗ?
ಹಿಡಿದ್ ನೋಡ್ರಿ, ಇದು ಎಲ್ಲ ಬೇಗ ತರ್ಬೇಕಲ್ಲ ಮತ್ತೆ.
ಏ ಹಗರ ಐತ್, ಬರ್ರಿ ಕುಂದ್ರ ಬರ್ರಿ.
ನೋಡ್ರಿ,
ಎತ್ತವಾಕ್ ಬರವಲ್ತ, ಅಷ್ಟ್ ಹಗರ ಐತದ.
ರಕ್ಷಾಬಂಧನಕ್ ನಮ್ಮ ಅಣ್ಣ ಬಂದಾನ, ಏನ್ ಗಿಫ್ಟ್ ತಂದಾನ ನೋಡೋಣಂತ.
ಹಾ, ನಿಮ್ ಅಣ್ಣ ಬಂದಿದ್ದ ಹೆಚ್ಚಾಗೈತ್ ಬಾ ಈ ವರ್ಷ.
ನೋಡ್ರಿ ಹೋಗೋಣ.
ಎಷ್ಟ್ ವರ್ಷ ಆತ್ರಿ ವಿನಾಯಕ್ belagav ಕಾಲಿಟ್ಟ?
2.5 ವರ್ಷ ಆಗೈತಿ.
2 ವರ್ಷ ಸ್ಪರ್ಶನ್ ಫಸ್ಟ್ ಬರ್ಡೇಕ್ ಬಂದವ, ಆಮೇಲೆ ಬಂದೇ ಇಲ್ಲ.
ನೋಡಿ, 2.5 ವರ್ಷ ಆದ್ಮೇಲೆ ಇವತ್ ಬಂದಾನ. ಹಾ.
ನಮ್ ಕುಕಿಂಗ್ ಚಾನಲ್ ಆದ್ಮೇಲೆ ನಾವ್ ಕೆಳಗಡೆ ಶಿಫ್ಟ್ ಆದ್ಮೇಲೂ ಇವತ್ ಬಂದಿರೋದು ಫಸ್ಟ್ ಟೈಮ್. ನಡ್ರಿ ಹೋಗೋಣ ಈಗ ಮನಿಗ್. ನೋಡ್ರಿ ಇಲ್ಲಿ ಒಮ್ಮೆ ಒಮ್ಮಾಕ್ಲೆ ಮಳಿ ಎಷ್ಟು ಜೋರ್ ಬರಾತೈತಿ.
ನಿಮ್ ಅಣ್ಣ ಬಂದು ಮಳಿ ತಗೊಂಬಂದ್ ನೋಡು ಮತ್ತೊಂದ್ ಸ್ವಲ್ಪ.
ಇಷ್ಟ್ ದಿನ ಬಿಸಿಲಿತ್ತ, ಈ ವರ್ಷ ನೋಡೋಣ ನೀ ಬಂದಿ ಅನ್ಕೂಲ ಮಳಿ ಆಗತೈತಿ.
ಸ್ವಾಗತ ಮಾಡೋದೈತು ಅದು. 2 ವರ್ಷ ಆದ್ಮೇಲೆ ಬಂದಾನ ನಮ್ ವಿನಾಯಕ್ ಅಂತೇಳಿ ಸ್ವಾಗತ ಮಾಡೋದೈತ್ ಮನಸ್ಪೂರ್ವಕವಾಗಿ ನಿಸರ್ಗ ಸಹಿತ.
ಹಾ ಹಾ ನಡ್ರಿ ಮನಿಗ್ ಹೋಗೋಣ.
ನಡ್ರಿ ನಡ್ರಿ, ಸ್ಪರ್ಶನ್ ಕರ್ಕೊಂಡ್ ಹೋಗ್ಬೇಕ್ರಿ.
ಸ್ಪರ್ಶನ್ ಕರ್ಕೊಂಡ್ ಹೋಗೋಣ ನಡ್ರಿ, ಟೈಮ್ ಆಗೈತಿ.
ಹಾ, ಟೈಮ್ ಆತ, 12:30 ಆತ.
ಗಿಡಾನು ತಗೊಂಡ್ ಹೋಗೋಣ್ರಿ.
ಹಾ, ನೋಡ್ರಿ ಅಲ್ಲಿ ನಮ್ ಸ್ಪರ್ಶ ಅವರು ಸೌಕಾಸ ಬರತ್ತಾರ. ಫುಲ್ ವೈಟ್ ವೈಟ್ ಫ್ರಾಕ್ ಹಾಕೊಂಡ. ವಿನಾಯಕ್ ಅವ್ರು ಮುಚ್ಕೋರಿ ನೀವು. ವಿನಾಯಕ್ ಮುಚ್ಕೊಂಡಾರ, ಏನ್ ಮಾಡ್ತಾರ ನೋಡೋಣ.
ಕಣ್ ಮುಚ್ಚ, ಕಣ್ ಮುಚ್ಚ, ಕಣ್ ಮುಚ್ಚ, ಕಣ್ ತೆಗಿ, ಈಗ ಕಣ್ ತೆಗಿ.
ಅಭಿ, ಯಾರ್ ಬಂದಾರ? ಯಾರ
ಯಾರಪ್ಪಿ? ಯಾರು?
ಯಾರ್ ಬಂದಾರ? ಮಾಮ.
ಹಾಯ್.
ಎಷ್ಟ್ ಖುಷಿ ನೋಡೋಕೆ ಈಗ ತಡ್ಕೊಳಕ್ ಆಗೋತ್ ಖುಷಿ,
ಆ ಅಜ್ಜಿ ಊರಾಗ? ಹಾ, ಬರತ್ರ ಅವರು ಬಸ್ ಸ್ಟ್ಯಾಂಡ್ ಅದಾರ. ಹ್ಮ್. ನಾನು ಇಲ್ಲೇ ಬಂದೀನಿ ಈಗ, ಬಸ್ ಸ್ಟ್ಯಾಂಡ್ ಆಗಿದ್ದ. ಹ್ಮ್.
ಖುಷಿ ನೋಡಕ್ಕಿಗೆ.
ತಡ್ಕೊಳಕ್ ಆಗೋತಕ್ಕಿ ಖುಷಿ, ನಂಬಕ್ ಆಗವಲ್ತಕ್ಕಿಗಿನ್ನ.
ನೋಡ್ರಿ ಇಲ್ಲೇ ಆಗಲ್ ಗಿಡ ಹೇಳಿ ಹೋಗಿದ್ವಿ, ಈಗ ತಗೊಂಡ್ ಬಂದೇವಿ. ನಡ್ರಿ ಈಗ ಮನಿಗ್ ತಗೊಂಡ್ ಹೊಂಟೇವಿ.
ತಗೊಂಡ್ ಹೊಂಟೇವಿ.
ಮನಿಗ್ ಹೋಗೊಂಡ್ ಫುಲ್ ಮಳೆ ಹಾಕಿ ತೋರ್ಸ್ಕೊಳತ್ತಾಗೈತಿ ಇವತ್ತು.
ಹೌದು
ನೋಡ್ರಿ ಯಾರ್ ಬಂದಾರಪ್ಪ? ವಿನಾಯಕ್ ಮಾಮ ಬಂದನ, ಬಾ ಅಣ್ಣ. ನೋಡ್ರಿ ಇಲ್ಲೇ ನಮ್ ಸ್ಪರ್ಶ ರಕ್ಷಾಬಂಧನ್ಕ ರಾಖಿ ಕಟ್ಟಿದ್ದಕ್ಕ ಆಕಿ ಫ್ರೆಂಡ್ಸ್ ಎಲ್ಲಾರು clip, pen, hair band, lollipop, pencil ಎಲ್ಲ ಕೊಟ್ಟಾರ.
ನೋಡ್ರಿ, ಸಾಲಾಗ ರಾಖಿ ಒಯ್ದು ರಾಖಿ ಕಟ್ಟಿ ಕಲೆಕ್ಷನ್ ಮಾಡ್ಕೊಂಡ್ ಬಂದಾಳ ನನ್ನ ಮಗಳು ಇವತ್ತ.
First time.
ದೊಡ್ಡಮ್ಮ
ಏನ್ ಶ್ವೇತಾ ಊರಿಂದ?
ಕವಿತಾ ಹಾಕು.
ಹೌದಾ?
ಶ್ವೇತಾ ಏನ್ ಊರಿಂದ ರಾಖಿ ಬಂದಾವ?
ಹಾ, ಊರಿಂದ ದೊಡ್ಡಮ್ಮ, ಮಮ್ಮಿ ಒಂದ, ಮತ್ತ ಕವಿತಾ ಅಕ್ಕ, ನೇತ್ರ ಅಕ್ಕ ನಿಮಗ್ ಕಳ್ಸ್ಯಾರ.
ನೋಡ್ರಿ ಪಪ್ಪಾಗೂ ರಾಖಿ ಬಂದಾವ ಊರಿಂದ. ಏನ್ರಿ ಶ್ವೇತಾ ಮೇಡಮ್ ಅವ್ರ ಹಚ್ಚಿದ್ರಿ ಗಿಡಗಳ?
ಹಚ್ಚಿದ್ವಿ. ಎಷ್ಟ್ ಚಂದ ಕಾಣತೈತಿ. ಹಿಂಗ ಕೆಳಗಿದ್ದ ಮ್ಯಾಲ ಬಂದ್ಬಿಟ್ಟು ಫುಲ್ ಕಲರ್ಫುಲ್ ಕಾಣತೈತಿ. ಪಾಟ್ ಚಂದ ಅದಾವ, Colour colour.
ಏನ್ರಿ? ಹಾ, ಕಲರ್ ಕಲರ್.
ಆಮೇಲೆ ಗಿಡನೂ ಡಿಫ್ರೆಂಟ್ ಆಗಿದಾವ.
ಓಕೆ.
ಒಂದ ಬಟನ್ ಗುಲಾಬಿ ತಗೊಂಡ್ವಿ, ಅದು ವೈಟ್ ಕಲರ್ದ.
ಹಾ.
ಆಮೇಲೆ ಇದು ಶೋ ಗಿಡ, ಇದು ಶೋ ಗಿಡ, ಏನು ಹೂವು ಹಂಗಿಲ್ಲ. ಇವು ಎರಡು ಜೋಡಿ ಮೇಲೆ ತಗೊಂಡ್ವಿ.
ಹಾ,
ಗುಲಾಬಿನೂ ಜೋಡಿ ಮೇಲೆ ತಗೊಂಡೇವಿ, ಬಟ್ ಕಲರ್ ಅಷ್ಟು ಚೇಂಜ್, ರೆಡ್ ಕಲರ್ ಐತಿದ್ದ,
ರೆಡ್ ಐತಿ ಇಲ್ಲಿ, ಇದು ವೈಟ್ ಗುಲಾಬಿ.
ವೈಟ್ ಚಂದ ಅದಾವಲ್ಲ. ಮೊಗ್ಗನು ಬಿಟ್ಟವ, ಅಳತಾವನು.
ಆಯ್ತಾವ ನಾಳೆ ಮಾಡಿದೆ ಅದು ಮತ್ತೆ ವಾಪಸ್ ಮಗು ಬಿಡಾಕತ್ತೈತಿ ಈಗ.
ಎಷ್ಟ್ ಚಂದ ಮೊಗ್ಗು ಬಿಡತೈತಿ. ಈ ಕಡೆ ಒಂದ್ ಹಿಂಗ ತಂದಿಡ್ಬೇಕು. ಇಂಥ ಪಾಟ್ಕಿಂತ ಇವ ಚಲೋ ಕಾಣಿಸತ್ತಾವ.
ಈ ಕಡೆ ಒಂದ್ ಸಾಲ. ಹಾ ಹಾ, yellow, red, colour colour
ಇಂಥ ಪಾಟ್ಕಿಂತ ಇವ ಚಲೋ ಕಾಣಿಸತ್ತಾವ. colourful ಮತ್ತೆ ಕಾಣಕ್ ಒಂಥರ ಡಿಫ್ರೆಂಟ್ ಆಗಿ Attractive ಅದಾವ.
different, attractive. ಹಾ.
ಅದಕ್ಕೆ ಈ ಕಡೆ ಸೈಡ್ ಇನ್ನೊಂದ್ ಸ್ವಲ್ಪ ದಿನ ಹೋಗ್ಲಿ. ಖರೆ ಈಗ ಮಳೆಗಾಲ ಐತಲ್ಲ, ಹಚ್ಚಿದ್ರೆ ಲಘು ಹತ್ತ.
ಲಘು ಆತಾವ, ಮುಂದಿನ ತಿಂಗಳ ತರಂತವ್ರಿ.
ಮುಂದಿನ ತಿಂಗಳು ನೆಕ್ಸ್ಟ್ ಮಂತ್ ಮತ್ತೆ ತರೋಣ ಬೇರೆ ಬೇರೆ ಯಾವ್ರ ಹೂವಿನ ಗಿಡ ತರೋಣ್ರಿ ಅಂದ್ರೆ ದೇವ್ರಿಗೂ ಆಗ್ತೈತಿ.
ಹಾ ಹೌದು, ಕರೆಕ್ಟ್.
ಹೌದಿಲ್ಲ? ಹೂವು ಆಗ್ತಾವ.
ಕರೆ ಇವತ್ತು ಸ್ಟ್ಯಾಂಡ್ ಆಗ್ಬೇಕು ಇವಕ್ಕಿಲ್ಲ ಅಂದ್ರೆ ಏನಾಕೈತಿ, ಕೆಳಗೆ ಧೂಳು ಧೂಳ ಮಣ್ ಮಣ್ಣು ಆತಂದ್ರ ಭಾಳ ಇದನ್ನ ಆಗ್ತೈತೆ ಅದು, ಏನಂತಾರ ಅದು, ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ.
ಪ್ಲೇಟ್ ತಂದು ಇಡ್ಬೇಕು ಹೋಗ್ತಾನೆ. ಖರೆ ಪ್ಲೇಟ್ನಾಗೆಲ್ಲ ಅದ್ರಾಗೆಲ್ಲ ನೀರು ಬೀಳ್ತಾವ, ಬೀಳಂಗೇ ಇಲ್ಲ. ಅದನ್ನೆಲ್ಲ ತೆಗಿತಾನ, ಅದಕ್ಕೆ ಕೆಳಗೆ ಪ್ಲೇಟ್ ಇಟ್ಟೇವು, ಇಡಂಗೇ ಇಲ್ಲ ಅದ್ರ ಕೆಳಗೆ, ತೆಗಿಯಂಗೇ ಇಲ್ಲ ಅದನ್ನ.
ಹೌದು. ಅಲ್ಲ ಪ್ಲೇಟ್ ಅಲ್ಲ, ಅದ್ರ ಕೆಳಗೆ ಸ್ಟ್ಯಾಂಡ್ ಆಗ್ಬೇಕು ಅಂದೆ ಅವಕ್ಕೆ.
ಹಾಂ, ಸ್ಟ್ಯಾಂಡ್.
ಅಂದ್ರೆ ಕೆಳಗೆ ಧೂಳು ಹಂಗಿಲ್ಲ, ಕೆಬ್ಣದ ಸ್ಟ್ಯಾಂಡ್ ಮಾಡಿಸ್ಬೇಕು ಅವಕ್ಕೆ, ರ್ಯಾಕ್ ಗತೆ.
ಚಂದ. ಇಲ್ಲೊಂದು ಪ್ಲೇಟ್ ಹಿಂಗೆ.
ಅವು ಒಂದೊಂದು ಇನ್ನೊಂದು ಇನ್ನೊಂದು ದೀಡ್ ದೀಡ್ ಫೂಟ್ ಬೆಳೆದು ಅಂದ್ರೆ ಭಾರಿ ಕಾಣ್ತಾವ ಎತ್ತರಾಗಿ. ಅರ್ಧ ಗೋಡಿ ಕವರ್ ಮಾಡ್ತಾವ, ಚಂದ ಕಾಣ್ತೈತಿ. ಇನ್ನು ರೀಲ್ಸ್ ಮಾಡ್ಕೊಳಕ್ಕೂ ಚಂದ ಕಾಣ್ತಾವ.
ಬಾರಿ ಕಾಣಿಸ್ತದೆ. ಹಾಂ, ಹಿಂಗೊಂದು ಏನ್ರ ಇಲ್ಲಿ ಮ್ಯಾಲೆ ಇಟ್ಟು ರೀಲ್ಸ್ ಮಾಡ್ಕೊಬೋದು, ಚಂದ ಕಾಣಿಸ್ತಾವ ಮಾಡ್ಬೋದು ಮ್ಯಾಲೆ ಇಡೋದು. ಯಾಕಂದ್ರೆ ಮ್ಯಾಲೆ ಇಡ್ಬೋದು, ಖರೆ ಹಿಂಗ
ಕೆಳಗ್ ಬೀಳ್ತಾವ, ಕೆಳಗ್ ಕಾರ್ ಅದು ಇರ್ತೈತಲ್ಲ.
ಬಿದ್ದು ಅಂದ್ರ ಪ್ರಾಬ್ಲಮ್. ಫೋನ್ ನೋಡ್ರಲ್ಲ, ಮೊನ್ನೆ ಎಲ್ಲಿ ಕೊಟ್ಟ, ಯಾರ ಕೈ ಕೊಟ್ಟಾನ?
ತಮ್ಮನ್ ಕೈ ಕೊಟ್ಟ ನನ್ ಸ್ಪರ್ಶ.
ತಮ್ಮನ ಕೈಯಾಗ. ಅದು ನೋಡಾಕಲ್ಲ, ತಾ ನೋಡಾಕ ಅದನ್ನ ಹಿಡ್ಕೊಂಡ್ ಕುಂದ್ರಿಶಾನ ಅದಕ್ಕ.
ತಾನು
ಬರ್ರಿ, ಚಾ ತಂದೇನಿ, ಚಾ ಮತ್ತ ವಡಿ ತಿನ್ನೋಣ್ರಂತ.
ಒಡಿ ನಾ ಏನ್ ತಿಂತೇನ್ರಿ?
ಯಾಕ ಉಪವಾಸ ಮುಗೀತ್ಲ 6 ಗಂಟೆಕ?
ಉಪವಾಸ ಐತ್ರಿ ಇವತ್ತು. ಅಯ್ಯ, ಅದೆಂತ ಉಪವಾಸ 6 ಗಂಟೆಗೆ ಮುಗಿಯೋದು?
ಮುಗೀತು. ಹಾ, ರಾತ್ರಿನ ತಿಂತೀರೇನ?
ಅದು ಜ್ವಾಳ ಅಲ್ಲ, ಗೋಧಿ ಅದು, ಅದನ್ನ ಹೆಂಗ್ ತಿಂತಾರೆ? ಸಾಬುದಾನಿ ವಡ ಆದ್ರ ತಿಂತೇನೆ, ಇದನ್ನ ಹೆಂಗ್ ತಿಂತಾರೆ?
ಹೌದೇನ?
ಮತ್ತೆ
ಬಿಟ್ರೆ ಹಂಗಾರ ನಾವು ತಿಂತೇವೆ. ಬಾನ ಚಾ. ನೋಡ್ರಿ, ರೆಡಿಯಾಗಿ ಕೂತೇವಿ ಈಗ ರಕ್ಷಾಬಂಧನ್ ಸೆಲೆಬ್ರೇಟ್ ಮಾಡಾಕ.
ಸರಿ ಸರಿ, ವಿಡಿಯೋ ಮಾಡ್ಕೋತಿಲ್ಲ ಸುಮ್ಮನೆ.
ಹಾ ನಡ್ರಿ ಹೋಗೋಣ, ಎಲ್ಲಾರು ಬಂದಾರ ನೋಡೋಣಂತ, ರಕ್ಷಾಬಂಧನ್ ಸೆಲೆಬ್ರೇಟ್ ಮಾಡೋಣಂತ.
ಈಗ ಎಷ್ಟ್ ಚಂದ ಅದ ನೋಡು ನಮ್ ಗಿಡಗಳು ಇಲ್ಲಿ.
ವಾವ್, ಅದ ಕೆಳಗಿದ್ದ ಹಿಂಗ್ ಮ್ಯಾಲ್ ಬಂದ ಕೂಡಲೇ ಅಟ್ರಾಕ್ಷನ್ ಐತಿ.
ಕ್ಯೂಟ್ ಕ್ಯೂಟ್. ನೆದರ್ ನೆದರ್.
ನೆಕ್ಸ್ಟ್ ಹೋಗೋಣ.
ಹಾ, ಅದನ್ನ ಇಟ್ಟಾಗಿಂದ ಕೆಳಗ್ ಹೋಗಿ ಮತ್ತೆ ವಾಪಸ್ ಮ್ಯಾಲ್ ಬಂದೇ ಇಲ್ಲ ಅನ್ಕೊಂತೇನೆ.
ಈಗ ವಾಪಸ್ ನಿನ್ ಲಕ್ಷ ಇರಂಗಿಲ್ಲ ಕೆಳಗೆ ಹೋಗಿ ಮ್ಯಾಲ್ ಬರೋ ಮುಂದ. ಒಮ್ಮೆ ಹಿಂಗ್ ನೋಡಿದ ಕೂಡಲೇ ಎಷ್ಟು ವಾವ್ ಅನಿಸ್ತೈತಿ.
ಬರ್ರಿ.
ರಾಖಿ.
ಅಡಿಗೆ ಮಾಡ್ಕೊಂಡಿಲ್ಲ, ಮಾಡ್ಯಾರ ಅನ್ನ ಸಾಂಬಾರ ಮಾಡಿದ್ರ ಮಾಡಿ ಮೇಲೆ ಹೋತನ.
ನೋಡ್ರಿ ಶೀಮ್.
ಇಲ್ಲ, ಅಕ್ಕ ಅಕ್ಕಗಳು ಉಸ್ಕೊಂಡ್ ಮಾಡಿದ್ರು ಬೆಳಗ್ಗೆ. ಮಾಡಿದ್ರಿ ಮತ್ ಹೋದ್ಲನ್ನಾಕಿ ಮಂಜುಳ ಈಗ.
ಇಲ್ಲಿ ನಮ್ ಸ್ಪರ್ಶ ಅವರು ಅವ್ರ ತಮ್ಮನ್ ಕುಂಡ್ರಸ್ಕೊಂಡ್ ಕುಂತಾರ.
ಅದಕ್ಕೂ ರಾಖಿ ಕಟ್ಟಕ್ ಈಗ
ರಾಖಿ ಕಟ್ತೀಯಪ್ಪಿ ತಮ್ಮಗ? ಹಾ, ಕಟ್.
ಆರ್ತಿ ಹೆಂಗ್ ಮಾಡ್ತೀಯ? ಆರ್ತಿ ಹೆಂಗ್ ಮಾಡ್ತಿ ತಮ್ಮಾಗ? ಆರ್ತಿ ಹಿಂಗ್ ಹಿಂಗ ಹಾ ಕಟ್ಟಿ.
ಹ್ಮ್ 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 ನೀವೇನ್ ತಿನ್ನತ್ತೀರಿ ಅಮ್ಮಾರೆ? ಯಾಕಡೆ ತಿನ್ನತ್ತೀರಿ? ಅಲ್ಲ ಅಲ್ಲ, ಜೋರ್ ಐತಪ್ಪ.
ಅಲ್ಲ, ಶಂಭೋ ಮಾಡಿ ಶಿವ ಶಿವ ಮಾಡಿ ಆರತಿ ಮಾಡ್ತ.
ಮಾಡ್ತಾಳಂತ ನೋಡುವ, ಅವ್ರ ತಮ್ಮಾಗ ಆರತಿ ಮಾಡ್ತಾಳಂತಕಿ.
ಹೌದಾ?
ಹಾ,
ಹೆಂಗ್ ಮಾಡ್ತಿ ತೋರ್ಸಪ್ಪಿ ಅಜ್ಜಿಗೆ.
ಅಯ್ಯೋ ಅಯ್ಯೋ.
ಕಾಲ್ ಮುಗಿತಾಳಂತ ಮತ್ತ ಅವ್ರ ತಮ್ಮನು ನೋಡ ಐತನೆ.
ಹಾ.
ಮಮ್ಮ ಕೊಟ್ಟೆ.
ಹಾ.
ಬಾಗ್ಲ ಹಾಕೋದು, ಊಟ ಮಾಡೋದು.
ಏ ಕೈ ಹಿಂಗ ಹಿಂಗ.
ಆರತಿ ಹೆಂಗ್ ಮಾಡ್ತಿ ಹಿಂಗ? ಆರತಿ ಹೆಂಗ್ ಮಾಡ್ತಿ?
ಜೋ ಜೋ ಮಾಡೋದು.
ಹಾ ಹಾ
ಹ್ಮ್
ಹಾ.
ಏನೋ ಅಜ್ಜ ಅದಾರ, ಮಂಗ್ಯಾಗತ್ತೆ ಅದಾರ, ಕೆಂಪ್ ಕೆಂಪ ಜಂಪ್ ಜಂಪ್ ಏನೇನೋ ಅಂತೈತಪ್ಪ. ಅಪ್ಪಿ, ನಿನ್ ಗಿಫ್ಟ್ ತಮ್ಮ ಗಿಫ್ಟ್ ಕೊಡ್ತಾನ ನಿನಗ?
ಏ ತಮ್ಮ ಗಿಫ್ಟ್ ಕೊಡ್ತಾನ ನಿಂಗ?
ಗಿಫ್ಟ್ ಎಲ್ಲೈತಿ
ಅದ ಗಿಫ್ಟ್.
ಶನು?
ಗಿಫ್ಟ್ ಎಲ್ಲಿದಪ್ಪ ನೋಡು.
ಗಿಫ್ಟ್ ಎಲ್ಲೈತಿ ನಿಂದ? ಗುಬ್ಬಚ್ಚಿ.
ಮಾಡ್ಬಾರ್ದು, ಮಾಡ್ಬಾರ್ದು, ಬೇಡ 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 ಬೇಡ, ಏ ಬೇಡ, ಮಾಡ್ಬಾರ್ದಂತ. ಅಲ್ಲ, ತಮ್ಮಗಳು ಮಾಡ್ಬಾರ್ದಂತ.
ತಗೋರುವ.
ಏ ಚಾಚಿ ಕಟ್ಟಿದ್ರ ಏನು ದೊಡ್ಡದ?
ನಿಂಗೂ ನಿಂಗ ಇದು.
ಹಾ.
ಏ.
ಹಂಗೆ ಮಾಡ್ತಾರೆ. ಮಾಮ ಮಾಡ್ತೇನೆ, ಮಾಮ ಮಾಡಿ ನನಗೆ ಮಾಮ ಅಂತ ಹೇಗೆ?
ನಿಂದ್ ಮಾಡ್ತಾ ಹೇಳ ಮಾಮ.
ಇದೇನಿಟ್ಟಿಲ್ಲ ಗ್ಯಾಸ್ ಮೇಲೆ.
ಏನೇ ಸಾರು ಬಂದ್ ಮಾಡಪ್ಪ.
ಓ ಓ, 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 ಓ.
ಹಾ, ಮಾಡ, ಆರತಿ ಮಾಡ.
ಎಲ್ಲ ತಂದು ಇಟ್ಬಿಡ್ರಿ.
ಕಾರ್ ಹೋಗಿ ಇದನ್ನ ನೋಡುದು, ತೊಡೆ ಆಗೈತೆ ನೋಡುದು.
ಸರಿ, ಅಲ್ಲಿಡು.
ಈಗ ಇಟ್ಟು ಬಂದೇನಿಲ್ಲ, ಸಣ್ಣ ಇಟ್ಟು ಇಲ್ಲ, ಸಣ್ಣ ಇಟ್ಟಿದ್ನಿಲ್ಲ.
ತಗೋ ರಾಖಿ. ತಡಿ ತಡಿ ತಡಿ, ತರಿಸ್ತೇನೆ.
Water proof pen.
ಸರಿ.
ಹಂಗಲ್ಲ, ಹಿಂಗಿಡೆ, ಹಿಂಗಿಡ್ಕೋ.
ಕಾರ್ ತೊಡೆ ಆಗೈತೆ.
ಅಕ್ಕ ಕಟ್ಟು.
ಈಗ ಚಾಕ್ಲೇಟ್ ಮತ್ತೆ ಇನ್ನೊಂದು ಡ್ರಾಯಿಂಗ್ ಬುಕ್ ಕೊಡ್ತೇನೆ. ಆ ಡ್ರಾಯಿಂಗ್ ಬುಕ್ ನಾನು
ಖುಷಿ
ಎಷ್ಟು ಖುಷಿಯಾಗಿತ್ತು ನೋಡಕ್ಕೆ.
ಡ್ರಾಯಿಂಗ್.
ಎಷ್ಟು ಚಂದ.
ಇಲ್ಲ ನೋಡಿ, ಇಲ್ಲಿ ಪಪ್ಪ ಕಡೆ ನೋಡು.
ಸಾರಿ,
ತಡಿ, ಹಿಂಗ್ ಮಾಡ್ಬಾರ್ದು.
ಅಯ್ಯಪ್ಪ.
ಬಿಟ್ಟಿವ್ರು ಬಿಟ್ಟಿವ್ ಸರ್.
ಹ್ಮ್
ಕೊಡೆ ಈ ಕಡೆ.
ಬೇಡ.
ಕಟ್ಟಿದಪ್ಪ.
ಹ್ಮ್.
ಗಿಫ್ಟ್ ಕೊಡಲ್ಲ ಈಗ.
ಕೊಟ್ಟೆನಂತ.
ಗಿಫ್ಟ್ ಕೊಡ ಅಂತ ಹೇಳ ಅದಕ್ಕೆ.
ಹಾ, ಕೊಡ.
ಚಂದ ಮಾಡ್ಕೋತೀವಿ.
ಹಿಡ್ಕೋ.
ಹಿಡ್ಕೋ ತಮ್ಮ, ಗಿಫ್ಟ್ ಕೊಟ್ ನೋಡ.
ವಾ,
ವಾ, ನೋಡ್ರಲ್ಲ, ಅವ್ರ ತಮ್ಮ 100 ರೂಪಾಯಿ ಕೊಟ್ಟ ಅದಕ್ಕ.
ಅದು ಕೊಟ್ಟು ಸ್ವೀಟ್ ತಿನ್ನಿಸ್ ಅದಕ್ಕೆ, ಅಲ್ಲೇ ನೋಡು.
ಉಂಡಿ ತಿನ್ನಿಸ ಶೋನು.
Each and every page should be your your
ಉಂಡಿ ತಿನ್ನಿಸ್.
ಹ್ಮ್ ತಿನ್ನಿಸು.
ತಿನ್ನಿಸ್, ತಮ್ಮಗ್ ತಿನ್ನಿಸ.
mother nine
wow, thank you.
Good girl.
ಹೇಳ್ರಿ.
ಅಜ್ಜ ನೊಟ್ಟಿಗೆ ಹೋದ್ ಸ್ವೀಟ.
concentration ಕೊಟ್ಟು.
ಮಾಡು ಮಾಡು ಮಾಡು.
ಇವತ್ತು ಊಟದಾಗ ಸ್ಪೆಷಲ್ ಚಪಾತಿ, ಬಟಾಟೆ ಪಲ್ಯ, ಆಮೇಲೆ ಚಟ್ನಿ. ಇದೇನಿದೆ? ವಡಾ. ವಡಾ ಅದಾವು ಖಾರದ್ದು. ಬರ್ರಿಪ್ಪ, ಊಟ ಮಾಡೋಣ ಎಲ್ಲರೂ ಸೇರಿ.
ನೋಡ್ರಿ, ಚಾದರ್ ತೊಂಬ ಅಂದ ಕೂಡಲೇ ಚಾದರ್ ತೊಂಬ ಅಂತ.
ಇಷ್ಟು ವಜ್ಜೆ ತೊಗೊಂಬಂದದ್ ಪಾಪ ಅದು.
ತೆಲುಗುಮ್ ತೊಂಬೋಗಪ್ಪಿ, ತೆಲುಗುಮ್ ಅಂತ ತೊಂಬ.
ತೆಲುಗು ತೊಗೊಂಬಂದ್.
ಹಾ ತರ್. ಓಕೆ.
ಓಕೆ.
ಹಾ ಹೋಗ್ತಾರೋಗ್ ಲಘು. ತೆಲುಗು ತೊಂಬ ಅಂದ್ರೆ ತೆಲುಗು ತೊಂಬ.
ತೆಲುಗು.
ಅಪ್ಪಿ, ತೆಲುಗುಮ್ ತೊಂಬ ಅಂದಿ ನಿಂಗೆ ಕವರ್ ಅಲ್ಲ.
ನೀ ತೆಲುಗು ಇಟ್ಕೊಳಂಗಿಲ್ಲ ಅಂತೇಳಿ ನಿನಗೆ ಆಟ ತಂದಾಳಕಿ.
ನಂಗೆ ತೆಲುಗು ಇಟ್ಕೊಂಡ್ರೆ ಅನ್ನಿಸ್ತದಪ್ಪ.